ಓಕೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊಂತೀನಿ. ನಮ್ಮನೇಲಿ ಈಗ ತಿಂಡಿ ಮಾಡ್ತಾ ಇದ್ದೀವಿ ನಾವೆಲ್ಲರೂ. ಅಂದರೆ ಅಮ್ಮನಿಗೂ ಕೂಡ ಹುಷಾರಿಲ್ಲ ನೋಡಿ, ಹಾಗಾಗಿ ನನಗೆ ಸುಲಭ ಆಗುವಂಥ ಕೆಲಸಗಳನ್ನೇ ನಾನು ಬೇಗ ರೆಡಿ ಮಾಡ್ಕೊಬಿಡ್ತೀನಿ. ಹಾಗೆ ಬೆಳಿಗ್ಗೆ ಎದ್ದು ನೀರು ದೋಸೆ ಎಲ್ಲ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ನೋಡಿ. ಹಾಗಾಗಿ ಮೊದಲಿನ ದಿವಸನೇ ನಾನು ಉದ್ದಿನ ಹಿಟ್ಟನ್ನು ರೆಡಿ ಮಾಡ್ಕೊಬಿಟ್ಟಿದ್ದೀನಿ. ಬೆಳಿಗ್ಗೆ ಏಳೋದು, ದೋಸೆಯನ್ನು ಮಾಡೋದು ಇಷ್ಟೇ ಕೆಲಸ ನೋಡಿ. ಹಾಗಾಗಿ ಅದಕ್ಕೆ ದೋಸೆಗೆ ಚಟ್ನಿ ಎಲ್ಲ ಏನು ಮಾಡಿ ಇಲ್ಲಾಗಿದೆ. ನಿನ್ನೆನೆ ಬಸ್ತೆ ಸಾರು ಮತ್ತು ಬೀಟ್ರೂಟ್ ಪಲ್ಯ ಮಾಡಿದ್ರಲ್ಲ, ಇದೇ ಕಾಂಬಿನೇಷನ್ ನಾವು ಇವತ್ತಿನ ತಿಂಡಿಯನ್ನು ಮುಗಿಸಿದ್ರು. ಹಾಗೆ ಗರಿ ಗರಿ ಆದಂಥ ದೋಸೆ ಮತ್ತು ಚಾಕಣ್ಣು ತಿಂದಾದ ನಂತರ ನಾಯಿಗಳಿಗೆ ಬೆಕ್ಕುಗಳಿಗೆಲ್ಲ ನಾನು ತಿಂಡಿಯನ್ನು ಕೊಡ್ತೀನಿ. ನಮ್ಮನೆ ರಾಕಿಗೆ ನಾನು ಯಾವಾಗಲೂ ತಿಂಡಿಯನ್ನು ಇದೇ ರೀತಿ ಕೈಯಿಂದನೇ ತಿನ್ನಿಸೋದು. ಊಟ ಮಾತ್ರ ಬಾಳೆ ಎಲೆಯಲ್ಲಿ ಹಾಕೊಡ್ತೀನಿ, ಹಾಗೆ ಕೈಯಲ್ಲಿ ಈ ಥರ ತಿನ್ನಿಸ್ತೀನಿ ನಾನು.
ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬ ಚೆನ್ನಾಗಿರ್ತೀರಾ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಮಯ ಬಂದು 11 ಗಂಟೆ ಆಗಿದೆ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೆ ಇಷ್ಟು ಸಮಯ ಇತ್ತು. ಹಾಗಾಗಿ ಬನ್ನಿ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go friends. Okay friends, ಇವತ್ತು 11 ಗಂಟೆ ಆಯಿತು ಬ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಹೇಳ್ದೆ ಅಲ್ವಾ. ಹಾಗಾಗಿ ಎಲ್ಲ ಸಾರಿ ಗೈಸ್, ನಾನು ಒಂದು 2-3 ದಿನ ಈಚೆಗೆ ತುಂಬ ಬ್ಯುಸಿಯಾಗಿಬಿಟ್ಟಿದ್ದೇನೆ. ಹಾಗೆ ಸುಂದರಿ ಅವರಿಗೆಲ್ಲ ಕೂಗ್ತಾ ಇದ್ದಾರೆ. ಅವರಿಗೊಂದು ಹಸಿ ಹುಲ್ಲು ಹಾಕಾದ ನಂತರ ನಿಮಗೆ ಒಂದಿಷ್ಟು ವಿಷಯಗಳನ್ನೆಲ್ಲ ತಿಳಿಸೋದಿದೆ. ಹಾಗೆ ಪೂರ್ತಿ ವಿಡಿಯೋ ನೋಡ್ತಾ ಹೋಗಿ ಆಯಿತಾ. ಬನ್ನಿ ಈಗ ಸುಂದರಿ ಅವರಿಗೆಲ್ಲ ಹಸಿ ಹುಲ್ಲನ್ನು ಹಾಕಿ ಬರ್ತೇನೆ. ನೋಡಿ, ಇವರಿಗೆಲ್ಲ ಒಣ ಹುಲ್ಲನ್ನು ಹಾಕಿದ್ದಾಯಿತು. ಹಾಗೆ ನಾವು ಮನೇಲಿ ಇಷ್ಟು ಗಮ್ಮತ್ತು ಮಾಡ್ಕೊ ತಿಂತೀವಿಲ್ಲ ಅಂತ ಗೊತ್ತಿಲ್ಲ ಗೈಸ್, ಇವರಿಗೆ ಅದನ್ನೆಲ್ಲನೂ ಕರೆಕ್ಟ್ ಇರಬೇಕು ನೋಡಿ. ಒಂದು ನಿಮಿಷ ಹೆಚ್ಚು ಕಡಿಮೆ ಆಗೋಕ್ಕಿಲ್ಲ, ಅಷ್ಟು ಟೈಮ್ ಟು ಟೈಮ್ ಎಲ್ಲನೂ ಇವರ ಸೇವೆ ಆಗಬೇಕು ನೋಡಿ. ಇಲ್ಲಾಂತಂದರೆ ಕೂಗೋದಿಕ್ಕೆ ಶುರು ಆಗಿಬಿಡ್ತಾರೆ. ಹಾಗೆ ಅಂದರೆ ಇವ್ರಿಗೆ ಸಣ್ಣಿಂದನೂ ರೂಢಿ ಆಗಿಬಿಟ್ಟಿದೆ ಟೈಮ್ ಟು ಟೈಮ್ ಇಂತಿಷ್ಟು ಹಾಕಿ. ಹಾಗಾಗಿ ಅವ್ರಿಗೆ ಸಮಯ ಎಲ್ಲ ಮಿಸ್ ಮಾಡೋಂಗಿಲ್ಲ. ಅಷ್ಟಷ್ಟು ಹೊತ್ತಿಗೆ ಇವರೆಲ್ಲರಿಗೂ ಕೂಡ ಏನೇನು ಸಲ್ಲಬೇಕು ನೋಡೋದೆಲ್ಲನೂ ಸಲ್ಬಿಡಬೇಕು ಹಾಗೆ. ಓಕೆ ಫ್ರೆಂಡ್ಸ್, ಇವತ್ತು ಕೂಡ ಒಂದು ಬ್ಲಾಗನ್ನು ಮಿಸ್ ಮಾಡಿದ್ದೀನಿ ನಾನು. ಏಕೆಂತಂದರೆ ಅಮ್ಮನಿಗೆ ಹುಷಾರಿಲ್ಲ ಅಂತ ಹೇಳಿದ್ದೆ ನೋಡಿ. ಅಮ್ಮ ಕೆಲವೊಂದಿಷ್ಟು ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ರು ನೋಡಿ. ಆ ಕೆಲಸಗಳು ಈಗ ನನ್ನ ತಲೆ ಮೇಲೆ ಬಂದುಬಿಟ್ಟಿದೆ. ಹಾಗಾಗಿ ಅಮ್ಮ ಮಾಡುವಂಥ ಕೆಲಸಗಳನ್ನು ಇವಾಗ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ. ಅಮ್ಮನಿಗೆ ಒಂದು ವಾರ ರೆಸ್ಟ್ ಮಾಡೋದಕ್ಕೆ ಹೇಳಿದರೆ ಫುಲ್ಲು ಕುತ್ತಿಗೆ ನೋವು ಇದೆಯಲ್ಲ, ಹಾಗಾಗಿ ಗೈಸ್ ಆ ಕೆಲಸಗಳನ್ನು ನಾನೇ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಇವತ್ತು ಕೂಡ ಬ್ಲಾಗ್ ಮಿಸ್ ಆಗಿಬಿಟ್ಟಿದೆ. ನಿನ್ನೆ ಅಂತೂ ನನಗೆ ತಲೆ ಕೆಟ್ಟು 12 ಗಂಟೆ ಆಗಿಬಿಡುತ್ತೆ ನೋಡಿ. ಯಾವ ಕೆಲಸ ಮಾಡಲಿ ಯಾವ ಕೆಲಸ ಬಿಡಲಿ ಅನ್ನೋ ಥರ ಆಗಿಬಿಡ್ತು ಗೈಸ್.
ಅಂದರೆ ಅಷ್ಟು ಗಡ್ಬಿಡಿ ಆಗಿಬಿಡ್ತು. ಹಾಗೆ ನಿನ್ನೆ ಏಳೋದಕ್ಕೂ ಸ್ವಲ್ಪ ಲೇಟಾಗಿಬಿಟ್ಟಿತ್ತಾ, ಹಾಗಾಗಿ ಗಡ್ಬಿಡಿಯಾಗಿ ಅಪ್ಪ ಆ ಥರ ಆಗಿಬಿಡ್ತು ಗೈಸ್. ನಿನ್ನೆಯಿಂದ ಯಾವ ರೀತಿ ಆಗಿಬಿಟ್ಟಿದೆ ಹೇಳಿ, ರೆಡಿ ಸ್ಟಡಿ ಗೋ ಅನ್ನೋ ಥರ ಆಗಿಬಿಟ್ಟಿದೆ. ಬೆಳಗ್ಗೆ ಏಳೋದು ಮಾತ್ರ, ಎದ್ದ ಮೇಲೆ ರೆಡಿ ಸ್ಟಡಿ ಗೋ ಓಟನೇ, ಆ ಥರ ಕೆಲಸಗಳು ನಂದು ಈಗ. ಹಾಗೆ ಫ್ರೆಂಡ್ಸ್, ಇವತ್ತು ತಿಂಡಿಗೆ ಉದ್ದಿನ ದೋಸೆ ಮಾಡಿದ್ದೆ ಅಂತ ಹೇಳಿದಲ್ವ, ಹಾಗೆ ಈಗ ತಿಂಡಿ ಮುಗಿಸಿ ಬಟ್ಟೆ ತೊಳೆದು ಸುಂದರಿಯವರಿಗೆಲ್ಲ ಕಚ್ಕೊಟ್ಟೆ. ಅದಾದ ನಂತರ ಮತ್ತೀಗ ಒಣ ಹುಲ್ಲನ್ನು ಹಾಕಿ ಬಂದೆ. ಆಮೇಲೆ ಪಾತ್ರೆ ತೊಳೆದು ಅದೆಲ್ಲನೂ ಆಯಿತು. ಈಗ ಅಡುಗೆ ಕೆಲಸ ಮಾಡಬೇಕು. ಅನ್ನಕ್ಕೊಂದು ಇಟ್ಟು ಬಂದಿದ್ದೀನಿ, ಕುಚಲಕ್ಕಿ ಅನ್ನ ಅಲ್ವಾ, ಮೊದಲೇ ಮಾಡ್ಕೊ ಇಡಬೇಕಿಲ್ಲ ಅಂತಂದರೆ ಲೇಟಾಗಿ ಮಾಡೋದಕ್ಕೆ ಆಗೋದಿಲ್ಲ ಅದು. ಹಾಗಾಗಿ ಅನ್ನ ಬೇಯ್ತಾ ಇದೆ. ಮತ್ತು ಸಾರಿಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಇವತ್ತು ಮೀನು ತಪ್ಪೋಯ್ತು ನನಗೆ, ಸಿಕ್ಕಲೇ ಇಲ್ಲ ಆಯಿತಾ. ಹಾಗೆ ಆಮೇಲೆ ಏನು ಅಂತಂದರೆ ಗೈಸ್, ಅಮ್ಮ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದಾರೆ, ಮಲಗಿದ್ದಾರೆ. ಅಂದರೆ ರೆಸ್ಟ್ ಮಾಡೋದಕ್ಕೆ ಅವರು ನಿದ್ರೆ ಮಾತ್ರೆ ಕೊಟ್ಟಿದ್ದಾರಾ, ಆ ಟ್ಯಾಬ್ಲೆಟ್ ತಗೊಂಡ ತಕ್ಷಣವೇ ನಿದ್ರೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಅಮ್ಮ ಈಗ ರೆಸ್ಟ್ ಮಾಡ್ತಾ ಇದ್ದಾರೆ. ಮತ್ತು ಗೈಸ್, ಇವಾಗ ನನಗೆ ಸುಮಾರಷ್ಟು ಕೆಲಸ ಇದೆ. ಏನಂತಂದರೆ ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಅದರಲ್ಲೇ ಈ ಕಿಟಕಿ ಗ್ರಿಲ್ಸ್ ಎಲ್ಲ ಇರುತ್ತೆ ನೋಡಿ, ಅದರ ಮಧ್ಯೆ ಬಲೆ ಎಲ್ಲ ಕಟ್ಟಿರುತ್ತಾ, ಹಿಡಿಯಿಂದಾಗಲಿ ಮತ್ತು ಬಲೆ ತೆಗೆಯೋದ್ರಿಂದೆಲ್ಲ ನಾವು ಎಷ್ಟೇ ತೆಗೆದ್ರೂ ಅದರ ಮಧ್ಯದಲ್ಲಿ ಬಲೆಗಳು ಕಟ್ಟಿಬಿಡ್ತವೆ. ಹಾಗಾಗಿ ಅದನ್ನೆಲ್ಲ ಏನು ಮಾಡಬೇಕು ಅಂತಂದರೆ ಒಂದು ಒದ್ದೆ ಬಟ್ಟೆ ಇಟ್ಕೊಂಡು ಕ್ಲೀನಾಗಿ ಒರೆಸ್ಬೇಕಾಯ್ತದೆ. ಆ ಕೆಲಸ ಕೂಡ ಮಾಡಬೇಕು. ಹಾಗೆ ಹಾಗೆ ಆಯಿತಾ ಗೈಸ್. ಮತ್ತು ನಿನ್ನೆ ಬ್ಲಾಗಲ್ಲೆಲ್ಲ ಕೇಳ್ತಾಯಿದ್ರಿ ಅಲ್ವಾ, ಯಾರೋ ಒಂದು 2-3 ಜನ ಕೇಳಿದರು ನಿಮ್ಮ ಮದರ್ ಟಂಗ್ ಯಾವುದು ಅಂತ. ಹಾಗೆ ನನ್ನ ಮಾತೃಭಾಷೆ ಬಂದು ನಾನು ನಿಮ್ಮ ಜೊತೆ ಏನು ಮಾತಾಡ್ತೇನೆ ನೋಡಿ, ಇದೇ ನನ್ನ ಮಾತೃಭಾಷೆಯಾಗಿದೆ ಗೈಸ್. ಕನ್ನಡನೇ ನಾನು ಮಾತಾಡೋದು. ನಿಮ್ಮ ಹತ್ರ ಯಾವ ರೀತಿ ಮಾತಾಡ್ತಾ ಇದ್ದೀನಿ ನೋಡಿ, ಇದೇ ನಮ್ಮ ಎಲ್ಲರದ್ದು ಕೂಡ ಮಾತೃಭಾಷೆ. ಹಾಗೆ ಈಗ ಮಾತಾಡ್ತಿದ್ದೆ ನೋಡಿ, ಇದರಲ್ಲಿ ಕೆಲವೊಂದಿಷ್ಟು ಗ್ರಾಮ್ಯ ಭಾಷೆಗಳು ಇನ್ನೂ ಇರ್ಬೋದು ಅಂತ ಅಂದ್ಕೊತೀನಿ ನಾವು ಮನೇಲಿ ಮಾತಾಡೋದ್ರಲ್ಲಿ. ಅಂದರೆ ಗ್ರಾಮ್ಯ ಭಾಷೆ ಇರುತ್ತಲ್ಲ, ಅದು ಕೆಲವೊಂದಿಷ್ಟು ಆ್ಯಡ್ ಆಗ್ಬೋದು ನಾವು ಮನೆಯವರೆಲ್ಲರೂ ಸೇರ್ಕೊಂಡು ಮಾತಾಡುವಾಗ. ಬಿಟ್ಟರೆ ನಾನು ನಿಮ್ಮ ಜೊತೆ ಹೀಗೆ ಮಾತಾಡ್ತೇನೆ, ಇದೇ ರೀತಿ ನಾವೆಲ್ಲರೂ ಕೂಡ ಮನೆಯಲ್ಲಿರೋದು. ಹಾಗೆ ಇನ್ನೂ ಒಂದೆರಡು ಹಿಂದಿನ ಬ್ಲಾಗಲ್ಲಿ ಕೇಳಿದ್ರಿ, ನಿಮ್ಮ ರಾಘಣ್ಣವ್ರು ಯಾಕೆ ಸಪ್ರೇಟ್ ಉಳಿದಿದ್ದಾರೆ ಅಂತ ಕೇಳಿದ್ರಿ ಅಲ್ವಾ. ರಾಘಣ್ಣವರು ಗೈಸ್ ನನ್ನ ಸ್ವಂತ ಅಣ್ಣ ಅಲ್ಲ ಅಂತ ನಿಮಗೂ ಕೂಡ ಗೊತ್ತಿದೆಯಲ್ವ ಅಂತ ಗೊತ್ತಿಲ್ಲ, ತಿಳಿಸಿದ್ದೀನಿ ನಾನು ನನ್ನ ಸ್ವಂತ ಅಣ್ಣ ಯಾರು ಅಂತ. ನನ್ನ ಸ್ವಂತ ಅಣ್ಣ ಬಂದು ನಿನ್ನೆ ಇಡೀ ಸುಖ ಮಾಡಿದ್ರಲ್ಲ ಅವರು ಗೈಸ್ ನನ್ನ ಸ್ವಂತ ಅಣ್ಣ ಬಂದು. ರಾಘಣ್ಣವ್ರು ನನಗೆ ದೊಡ್ಡಪ್ಪನ ಮಗ ಆಗಬೇಕು. ಹಾಗಾಗಿ ಅವ್ರ ಮನೇಲೇ ಇದ್ದಾರೆ. ರಾಘಣ್ಣಗೆ ತಮ್ಮ ಇದ್ದಾರೆ, ಅವ್ರದ್ದು ಕೂಡ ಮದುವೆ ಆಗಿದೆ, ರಾಘಣ್ಣದು ಕೂಡ ಮದುವೆ ಆಗಿದೆ. ರಾಘಣ್ಣ ಅವ್ರ ತಮ್ಮ, ಅವ್ರ ಸಂಸಾರ, ಹಾಗೆ ಅವ್ರ ಅಪ್ಪ ಅಮ್ಮನ ಜೊತೆಗೆ ಎಲ್ಲರೂ ಕೂಡ ಒಟ್ಟಿಗೆ ಅವ್ರ ಮನೇಲೇ ಇದ್ದಾರೆ. ನಮ್ಮ ಮನೆ ಪಕ್ಕದ ಮನೆಯೇ ರಾಘಣ್ಣನ ಮನೆಯೂ ಕೂಡ. ಅವರು ಕೂಡ ಕೂಡು ಕುಟುಂಬ, ರಾಘಣ್ಣವ್ರ ಅಣ್ಣ ತಮ್ಮಂದಿರು ಹಾಗೆ ಅವರ ಅಪ್ಪ ಅಮ್ಮ ಎಲ್ಲರೂ ಕೂಡ ಒಟ್ಟಿಗೆ ಖುಷಿಯಾಗಿ ಚೆನ್ನಾಗಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ನಿಮ್ಮ ಡೌಟ್ ಕ್ಲಿಯರ್ ಆಗಿರ್ಬೋದು ಅಲ್ವಾ ಗೈಸ್. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗೆ ಇವತ್ತಿನ ಬ್ಲಾಗಲ್ಲಿ ಏನೇನಿರುತ್ತೆ ಅನ್ನೋದನ್ನು ಕೊನೆವರೆಗೂ ನೋಡಬೇಕು ಗೈಸ್.
ಹಾಗೆ ಆಯ್ತಾ ಬನ್ನಿ ಗೈಸ್. ಓಕೆ ಫ್ರೆಂಡ್ಸ್, ಇವಾಗ ತೋಟದ ಕಡೆಗೆ ಅಣ್ಣ ಹೋಗಿದ್ದಾರೆ, ಹಾಗೆ ನಾನು ಹೋಗಿಲ್ಲ ತೋಟದ ಕಡೆ. ನಾನು ಸಾಯಂಕಾಲ ಹೋಗ್ತೀನಿ. ನಿನ್ನೆನೂ ಕೂಡ ಅಷ್ಟು ಹಸಿ ಹುಲ್ಲು ಮತ್ತು ಹಾಳಿ ಕಡಿಯೋದನ್ನೆಲ್ಲ ಸಾಯಂಕಾಲನೇ ಮಾಡ್ಕೊಂಡಿದ್ದೀನಿ. ಇವತ್ತು ಬೆಳಿಗ್ಗೆ ಅಂತಂದರೆ ವ್ಲೋಗ್ ಮಾಡೋದಿರುತ್ತೆ, ಹಾಗೆ ಅಡುಗೆ ಕೆಲಸಗಳೆಲ್ಲ ಇರುತ್ತೆ ನೋಡಿ. ಗಡಿಬಿಡಿ ಆಗಿಬಿಡ್ತದೆ ಹೇಳಿ ನಿನ್ನೆ ಸಾಯಂಕಾಲನೇ ಮಾಡ್ಕೊಂಡಿದ್ದೀನಿ. ಈಗ ಹೋಗೋದಿಲ್ಲ, ಇವತ್ತು ಕೂಡ ಸಾಯಂಕಾಲನೇ ಹೋಗಿ ತೋಟದ ಕಡೆಗೆ ಕೆಲಸ ಮುಗಿಸ್ಕೊಂಡು ಬಂದುಬಿಡ್ತೀನಿ. ಹಾಗೆ ಈಗ ಸಾರಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಊಟಕ್ಕೆ ಗಮ್ಮತ್ತಿಲ್ಲ ಅಂತಂದರೆ ನಮ್ಗೆ ಆಗೋದಿಲ್ಲ, ಯಾಕೆಂದರೆ ನಾವು ಕೆಲಸ ಮಾಡ್ತಾ ಇರ್ತೀವಿ ನೋಡಿ. ಹಾಗಾಗಿ ನಮಗೆ ಊಟಕ್ಕೆಲ್ಲ ಅಚ್ಚುಮೆಚ್ಚು ಆಗಿರಬೇಕಾಯ್ತದೆ ಗೈಸ್. ಹಾಗಾಗಿ ನೋಡ್ತೀನಿ ಏನು ಮಾಡೋದು ಅಂತ ತಿಳಿಸಿ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ನಿನ್ನೆ ನಾನು ನಮ್ಮ ಮನೇಲಿರುವಂಥ ಬಸಳೆ ಸಾರು ಮಾಡಿದ್ದೀನಿ. ಆಮೇಲೆ ಬೀಟ್ರೂಟ್ ಪಲ್ಯ ಮಾಡ್ಕೊಂಡು ಊಟ ಮಾಡಿದ್ರು. ನಿನ್ನೆ ವಾರ ಬೇರೆ ಆಗಿತ್ತು, ಇವತ್ತು ಮಂಗಳವಾರ. ಇವತ್ತು ನಾನ್ ವೆಜ್ ಮಾಡ್ಬೋದಿತ್ತು, ಆದರೆ ಮೀನು ತಪ್ಪೋಯ್ತಲ್ಲ ನನಗೆ. ನಾನು ಒಳಗಡೆ ಕೆಲಸ ಮಾಡ್ತಿದ್ದೆ, ಮೀನು ಪಾಸಾಗಿ ಹೋಗಿಬಿಡ್ತು. ಮೀನು ಅಂತಾರೆ ಮೀನು ಮಾರುವವರು ಗೈಸ್. ಹಾಗೆ ನಮ್ಮ ಗ್ರಾಮ್ಯ ಭಾಷೆದಲ್ಲೆಲ್ಲ ಮೀನು ಪಾಸಾಗೋಯ್ತು, ಮೀನು ತಪ್ಪೋಯ್ತು, ಮೀನು ಹಾರ್ನ್ ಐತಿದೆ, ಇದೇ ಥರ ಮಾತಾಡೋದು. ಹಾಗೆ ಫ್ರೆಂಡ್ಸ್, ಈಗ ಯೋಚನೆ ಮಾಡ್ತಾಯಿದ್ದೀನಿ. ಒಣ ಸಟ್ಲಿ ಒಣ ಮೀನು ಈ ಥರದ್ದೆಲ್ಲ ಇತ್ತು, ಆದರೆ ನನಗದು ಇಷ್ಟ ಅಲ್ಲ ಒಣ ಮೀನು ಒಣ ಸಟ್ಲಿ ಎಲ್ಲನೂ. ಹಸಿ ಸಟ್ಲಿ ಹಸಿ ಮೀನೆಲ್ಲ ಆದರೆ ತುಂಬ ಇಷ್ಟ ಆಗ್ತಿತ್ತು. ಈಗ ನೋಡೋಣ, ತರಕಾರಿನೇ ಮಾಡೋದಾಗ್ತದೇನೋ ಅಂತ ಗೊತ್ತಿಲ್ಲ. ಅಮ್ಮನ ಒಂದು ಮಾತು ಕೇಳ್ತೀನಿ ಏನು ಮಾಡ್ಬೋದು ಅಂಥೇಳಿ. ಏನಾದರೂ ಹೇಳಿದ್ರೆ ಮಾಡೋಣ. ಹಾಗೆ ಏನು ಮಾಡ್ತೇನೆ ಅಂತ ನಿಮಗೆ ತಿಳಿಸ್ತೇನೆ ಇರೋದಿಲ್ಲ, ತಿಳಿಸ್ತೀನಿ. ಹಾಗೆ ಬನ್ನಿ ಈಗ ಶುರು ಮಾಡೋಣ. ರಾಕಿ ಅಣ್ಣ ಇಲ್ಲ ಅಡಿಕೆ ಕಾಯ್ತಾ ಕುಂತಿದ್ದೇನೆ ಅಲ್ವಾ ರಾಕಿ ಅಣ್ಣ? ಮತ್ತು ಗೈಸ್, ಒಂದು ವಾರ ಆಯಿತು ಅಂತಲೇ ಹೇಳ್ಬೋದು. ಬಿಸಿಲೇ ಇಲ್ಲ, ಫುಲ್ಲ ಮೋಡ. ಬಟ್ಟೆನೂ ಕೂಡ ಒಣಗೋದಿಲ್ಲ, ಅಡಿಕೆನೂ ಒಣಗೋದಿಲ್ಲ ನೋಡಿ. ಒಂಥರ ಮೋಡ ಅಂದರೆ ಮೋಡ. ಈ ಥರ ವಾತಾವರಣ ಇದ್ಬಿಟ್ರೆ ತುಂಬ ಬೇಜಾರು ಕೂಡ ಹೌದು ಅಲ್ಲ ರಾಕಿ ಅಣ್ಣ? ನನ್ನ ರಾಕಿ ಅಣ್ಣ, ರಾಕಿ ಅಣ್ಣ, ರಾಕಿ ಅಣ್ಣ, ರಾಕಿ ಅಣ್ಣ ಏನೋ ಆಲೈಸ್ತಾ ಇದ್ದಾನೆ ನೋಡಿ. ಅವನಿಗೇನೋ ಸುಳಿವು ಸಿಕ್ಕಿದೆ, ಹಾಗಾಗಿ ನೋಡಿ ಕಿವಿಯೆಲ್ಲ ನೆಟ್ಟಗೆ ಮಾಡಿಕೊಂಡು ಏನೋ ಆಲೈಸ್ತಾ ಇದ್ದಾನೆ.
ನಮ್ಮಲ್ಲಿ ಕೊತ್ತಂಬರಿ ಹಾಗೆ ಜೀರಿಗೆ ಬಡಸೊಪ್ಪೆಲ್ಲ ಸ್ವಲ್ಪ ಖಾಲಿಯಾಗಿಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತಂದಿದ್ದೇವೆ. ಯಾಕಂತಾರೆ ನಾವು ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಹೋಲ್ಸೇಲ್ ರೇಟಲ್ಲಿ ಜಾಸ್ತಿಯನ್ನು ತಗೊಬಂದು ಇಟ್ಕೊಂತೀವಿ. ಯಾಕಂದರೆ ಮಳೆಗಾಲಕ್ಕೆ ಒಂದು ವರ್ಷಕ್ಕೆ ಸಾಕಾಗುವಷ್ಟು ತಂದು ಇಟ್ಕೊಂತೀವಿ. ಈ ಸರಿ ಸ್ವಲ್ಪನೇ ತಂದು, ಈಗ ಮಾರ್ಚ್ ತಿಂಗಳು ಬಂತಲ್ಲ ಅಲ್ಲಿವರೆಗೂ ಸಾಕಾಗುವಷ್ಟು ಮಾತ್ರ ತಂದರೆ ಸಾಕು ಅಂತ ಸ್ವಲ್ಪ ತಂದಿದ್ದೀವಿ. ಇದು ತಂದು ಒಂದು ವಾರದ ಮೇಲೇ ಆಯಿತು. ನನಗೆ ಬಿಸಿಲು ಸರಿ ಇಲ್ಲ ಅಂತ ಹೇಳಿ ತೊಳೆದು ಒಣಸೋದಕ್ಕಾಗೇ ಇರಲಿಲ್ಲಾಗಿತ್ತು. ಹಾಗಾಗಿ ಇವತ್ತು ಸ್ವಲ್ಪ ಬಿಸಿಲು ಇದ್ದಂಗೆ ಇದೆ ಅಂತ ಅಂದ್ಬಿಟ್ಟು ತೊಳೆದು ಒಣಗ್ತಾ ಇದ್ದೀನಿ. ಮತ್ತು ಇದರಲ್ಲೆಲ್ಲ ಮಣ್ಣು ಎಷ್ಟೊಂದು ಇರುತ್ತೆ ನೋಡಿ ಅಲ್ವಾ. ನಾವು ಇದನ್ನೆಲ್ಲ ಹಿಂದಿನ ಕಾಲದಲ್ಲೆಲ್ಲ ತೊಳೆದು ಒಣಗಿಸ್ತಾನೆ ಇರಲಿಲ್ಲ, ಆದರೆ ಈಗಿನ ಕಾಲದಲ್ಲೆಲ್ಲ ತೊಳೆದು ಒಣಗಿಸಿ ಉಪಯೋಗಿಸುವಂಥ ಪರಿಸ್ಥಿತಿ ನೋಡಿ ಅಲ್ವಾ. ಹಾಗೆ ಫ್ರೆಂಡ್ಸ್, ಇದನ್ನೆಲ್ಲ ತೊಳೆದು ಉಪಯೋಗಿಸ್ಬೇಕು. ಇನ್ನೂ ಯಾರ ಮನೇಲಿ ಇದನ್ನೆಲ್ಲ ತೊಳೆದು ಉಪಯೋಗಿಸೋದಿಲ್ಲ ನೋಡಿ, ಎಲ್ಲರೂ ಕೂಡ ತೊಳೆದು ಉಪಯೋಗಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಷ್ಟು ಮಣ್ಣಿರುತ್ತೆ ಇದರಲ್ಲಿ. ಮತ್ತು ಇವತ್ತು ಬಿಸಿಲಿದೆ ಅಂತ ಸ್ವಲ್ಪ ಇದನ್ನೆಲ್ಲ ತೊಳೆದು ಒಣಗಿಸ್ತಾ ಇದ್ದೀನಿ ನಾನು.
ಈಗ ಸಾಮಾನುಗಳ ರೇಟ್ ಅಂತೂ ಗಗನಕ್ಕೆ ಹೋಗಿದೆ ಅಂತ ಹೇಳ್ಬೋದು. ಎಷ್ಟು ರೇಟ್ ಗೊತ್ತಾ? ನಾವು ಒಂದು 2 ವರ್ಷದ ಹಿಂದೆ 500ರಿಂದ 1000 ತಗೊಂಡು ಹೋಗ್ಬಿಟ್ರೆ ಒಂದು ಕೈ ಚೀಲ ತುಂಬುವಷ್ಟು ಸಾಮಾನನ್ನು ತರ್ಬೋದಿತ್ತು. ಆದರೆ ಈಗ 2,000ರಿಂದ 3,000 ತಗೊಂಡೋದ್ರೆ ಒಂದು ಕೈ ಚೀಲ ಸಾಮಾನನ್ನು ತರ್ಬೋದು. ಹಾಗಾಗಿ ಇವಾಗಿನ ಸಾಮಾನ್ಯ ರೇಟಲ್ಲೆಲ್ಲ ಸ್ವಲ್ಪನೂ ವೇಸ್ಟ್ ಮಾಡೋದಕ್ಕೆ ಪೂರೈಸೋದೇ ಇಲ್ಲ ನೋಡಿ. ಯಾರು ಕೂಡ ವೇಸ್ಟ್ ಮಾಡಬೇಡಿ ಆಯಿತಾ. ಮತ್ತು ಈ ಥರದನ್ನೆಲ್ಲ ತೊಳೆದು ಚೆಂದ ಮಾಡಿ ಒಣಗಿಸಿ ಇಟ್ಕೊತ ಇದ್ದೀನಿ. ಇದ್ರ ಜೊತೆಗೆ ಈ ಕಡಲೆ ಆಗಿರ್ಬೋದು, ಹಳಸಂಡೆ, ವಟಾಣಿ, ಹಾಗೆ ಕಡಲೆಬೇಳೆ, ಕಡಲೆ ಎಲ್ಲನೂ ಇರುತ್ತೆ ನೋಡಿ. ಅದಕ್ಕೂ ಕೂಡ ಬೇಗ ಥಂಡಿ ಅಂಶ ಬಂದು ಬಿಡುತ್ತೆ. ಹಾಗೆ ಸ್ವಲ್ಪ ಜಾಸ್ತಿ ಜಾಸ್ತಿ ಇತ್ತ ಅಂದರೆ ಇದು ಮೊದಲನೇ ತಂದಿದ್ದು, ಹಾಗಾಗಿ ಅದನ್ನು ಕೂಡ ಇದರ ಒಟ್ಟಿಗೆನೆ ಬಿಸಿಲಲ್ಲಿ ಒಣಗಿಸಿಬಿಟ್ಟಿದ್ದೀನಿ. ನೆನಪಾದಾಗ ಈ ಥರ ಕೆಲಸ ಎಲ್ಲ ಮಾಡ್ಕೊಂಡಷ್ಟು ಬಂತು ನೋಡಿ. ಹಾಗಾಗಿ ಮತ್ತೆ ಹಲಸಿನಕಾಯಿನ ಹಪ್ಪಳ ನೋಡಿ, ನಾವು ಬೇಸಿಗೆಗಾಲದಲ್ಲಿ ಮಾಡಿದ್ವಿ. ಇದಿಷ್ಟು ಹಪ್ಪಳ ಇದೆ, 5 ಕಟ್ಟಿದೆ. 5 ಅಂತಂದರೆ 125 ಹಪ್ಪಳ ಇದೆ. ಒಂದೊಂದು ಕಟ್ಟಲ್ಲಿ 25ರಂತೆ 125 ಹಪ್ಪಳ ಇದೆ ನೋಡಿ. ಮಳೆಗಾಲದಲ್ಲಿ ಮಾಡಿದ್ದು ಸ್ವಲ್ಪನೂ ಹಾಳಾಗಿಲ್ಲ, ಅಷ್ಟು ಚೆನ್ನಾಗಿದೆ. ಹಾಗಾಗಿ ಇದೆಲ್ಲನೂ ಕಾಳು ಕಡಿ ಆಗಿರ್ಬೋದು, ಹಪ್ಪಳ ಈ ಥರದ್ದೆಲ್ಲನೂ ಬಿಸಿಲಲ್ಲಿ ಒಣಗಿಸಿ ಇವತ್ತು ಈ ಬಿಸಿಲಲ್ಲಿ ಒಣಗಿಸೋ ಕೆಲಸವನ್ನ ಮುಗಿಸಿದ್ದೀನಿ. ಹಾಗೆ ಇದೆಲ್ಲನೂ ಆದ್ಮೇಲೆ ನಾನು ಮಧ್ಯಾಹ್ನದ ಅಡುಗೆಯನ್ನು ಶುರು ಮಾಡ್ಕೊಂಡೆ. ಮಧ್ಯಾಹ್ನಕ್ಕೆ ಅಡುಗೆ ಮೊಟ್ಟೆ ಸಾರು ಮಾಡುವ ಅಂತ ಹೇಳ್ಬಿಟ್ಟು ಮಸಾಲೆ ಎಲ್ಲನೂ ಅರ್ದಿ ಈಗ ಮಸಾಲೆನೂ ಕುದಿಸಿ ಅದಕ್ಕೀಗ ಲಾಸ್ಟಲ್ಲಿ ಮೊಟ್ಟೆಯನ್ನು ಒಡೆದು ಕುದಿಸ್ತಾ ಇದ್ದೀನಿ. ಕುದೀತಾ ಇರ್ಬೇಕಾದ್ರೆ ಮೊಟ್ಟೆಯನ್ನು ಒಡೆದು ಹಾಗೆ ಅದರ ಮೇಲ್ಗಡೆ ಸ್ವಲ್ಪ ಚಿಕನ್ ಮಸಾಲ ಹಾಕಿ ಮುಚ್ಚಿ ದೊಡ್ಡ ಉರಿಯಲ್ಲಿ ಬೇಯಿಸ್ಬಿಟ್ರೆ ಮೊಟ್ಟೆ ಸಾರು ಸೂಪರಾಗಿ ರೆಡಿ ಆಗುತ್ತೆ. ಮೊಟ್ಟೆ ಸಾರನ್ನು ನನಗೆ ಈ ಥರ ಒಡೆದು ಹಾಕಿ ಬೇಯಿಸೋದಕ್ಕಿಂತ ಬೇಯಿಸಿ ನಾವು ಚಿಕನ್ ಸಾರು ಮಾಡೋ ಥರ ಮಾಡ್ತೀವಲ್ಲ, ಇದು ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗೈತೆ ಫ್ರೆಂಡ್ಸ್, ಈ ಥರ ಮಾಡಿಬಿಟ್ರೆ ಸೂಪರಾಗಿ ಮೊಟ್ಟೆ ಸಾರು ರೆಡಿ ಆಗುತ್ತೆ. ಹಾಗೆ ಈ ಥರ ಒಡೆದು ಹಾಕಿರೋದ್ರಿಂದ ಕೆಲವೊಂದು ಸರಿ ಸಾರೆಲ್ಲ ಗಸಗಸೆ ಆಗಿಬಿಡುತ್ತೆ. ಆದರೆ ನೋಡಿ, ನಾನು ಮಾಡಿರುವಂಥ ಸಾರು ಪರ್ಫೆಕ್ಟಾಗಿ ಬಂದಿದೆ ಅಲ್ವಾ? ನೀವು ಕೂಡ ಇದೇ ಥರ ಮೊಟ್ಟೆ ಸಾರನ್ನ ಮಾಡ್ತೀರಾ ಅಂತ ಅನ್ಕೊತಾ ಇದ್ದೀನಿ. ಹಾಗೆ ಆದಷ್ಟು ವಿಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಅಡುಗೆ ಕೆಲಸ ಎಲ್ಲನೂ ಆದಮೇಲೆ ಮತ್ತೆ ಕ್ಲೀನಿಂಗ್ ಅಂತ ಶುರು ಮಾಡ್ಕೊಂಡೆ. ಈ ಕಿಟಕಿ ಇದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಶುರು ಮಾಡಿದ್ದು ನಾನು ಒಂದು 12 ಗಂಟೆಗೆ ಶುರು ಮಾಡಿದೆ ನೋಡಿ. 12 ಗಂಟೆವರೆಗೂ ಅಡುಗೆ ಕೆಲಸ ಆಗಿರ್ಬೋದು, ಅದು ಇದು ಇದು ಬಿಸಿಲು ಒಣಗಿಸೋ ಕೆಲಸ ಇದೆಲ್ಲನೂ ಇತ್ತ. ಹಾಗಾಗಿ ಆ ಕಿಟಕಿ ಸಂದರೆಲ್ಲ ನೋಡಿ, ನಾನು ಇದರ ಹಿಡಿಯಿಂದ ಚೆನ್ನಾಗಿ ಗುಡ್ಸಿ ತೆಗ್ದಿದ್ದೆ ಬಲೆಯನ್ನೆಲ್ಲ. ಆದರೂ ಕೂಡ ಹಲ್ಲಿಗಳ ಪಿಟ್ಟಿ ಆಗಿರ್ಬೋದು, ಹಾಗೆ ನೊಣಗಳ ಪಿಟ್ಟಿ ಇದೆಲ್ಲನೂ ಕೂತಿರುತ್ತೆ ನೋಡಿ. ಒಂದು ಒದ್ದೆ ಬಟ್ಟೆಗೆ ಸರ್ಪು ಹಾಗೆ ಈ ಥರದ ನಾವು ಕ್ಲೀನ್ ಮಾಡೋದಕ್ಕೆಲ್ಲ ಬಳಸ್ತೀವಲ್ಲ, ಇದನ್ನೆಲ್ಲ ಹಾಕೊಂಡು ಸ್ವಲ್ಪ ಒರೆಸಿ ತೆಗೆದುಬಿಟ್ರೆ ಒಂದು 3-4 ತಿಂಗಳವರೆಗೂ ನಾವು ಇದ್ರ ಮತ್ತೆ ಕ್ಲೀನಿಂಗ್ ಹೋಗ್ಬೇಕಾಗಿಲ್ಲ, ಮತ್ತೆ ಅಷ್ಟು ಬಲೆ ಕೂಡ ಕಟ್ಟೋದಿಲ್ಲ. ಈ ಥರ ನಾವು ಅಷ್ಟಷ್ಟು ದಿನಕ್ಕೆ ಕ್ಲೀನ್ ಮಾಡ್ತಾ ಉಳಿದು ಬಿಟ್ರೆ ನಮಗೆ ಹಬ್ಬ ಹುಣ್ಣಿಮೆಗಳ ಅಷ್ಟೊಂದು ಕ್ಲೀನಿಂಗ್ ಮಾಡುವಂಥ ದೊಡ್ಡ ಕೆಲಸ ಇರೋದಿಲ್ಲ. ಸ್ವಲ್ಪ ಒರೆಸ್ಕೊಂಡು ಹೋಗ್ಬಿಟ್ರೆ ಸಾಕಾಯ್ತದೆ. ಹಾಗಾಗಿ ಈ ಥರದ್ದೆಲ್ಲ ನನಗೆ ಅಂದರೆ ದಿನ ಈ ಥರದ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನ ಇಟ್ಕೊಂಡೇ ಇಟ್ಕೊತೀನಿ. ಹಾಗೆ ಎಲ್ಲನೂ ಒರೆಸಿ ಕ್ಲೀನ್ ಆದಮೇಲೆ ಈ ಥರ ಆಗಿರುತ್ತೆ. ಹಾಗೆ ಇದರದ್ದೆಲ್ಲ ಮೇಕ್ ಓವರ್ ಮಾಡಬೇಕು ಅಂತ ಅಂದ್ಕೊಂಡ ಇದ್ದೀನಿ ಇನ್ನು ಮುಂದಿನ ದಿನಗಳಲ್ಲೆಲ್ಲ. ಕಿಟಕಿಯಲ್ಲಿ ನಾವು ತೆಂಗಿನ ಎಣ್ಣೆ ಇಟ್ಕೊಂಡಿರ್ತೀವಿ. ಹಾಗೆ ಕನ್ನಡಿ, ಬಾಚಣಿಗೆ, ಸ್ಟಿಕ್ಕರ್ಸ್, ಪೌಂಡ್ಸು, ಹಾಗೆ ಇನ್ವಿಟೇಷನ್ಸ್ ಆಗಿರ್ಬೋದು, ಕತ್ತರಿ, ಬಾಚಣಿಗೆ, ಹಾಗೆ ಪೆನ್ನು, ಮತ್ತು ಏನಾದರೂ ಕ್ರೀಮು ಫೇಸ್ಗೆ ಹಚ್ಚೋದು, ಆಮೇಲೆ ರಬ್ಬರ್ ಬ್ಯಾಂಡ್, ನೇಲ್ ಕಟರ್, ಏನಾದ್ರು ಆಯಿಂಟ್ಮೆಂಟ್ ಇದ್ದರೆ ಅದು, ಈ ಥರದ್ದೆಲ್ಲ ಎಮರ್ಜೆನ್ಸಿಗೆ ಏನು ಬೇಕಾಗುತ್ತೆ ನೋಡಿ. ಮತ್ತು ಒಳಗೆ ಹೋಗ್ತಾ ಇರೋದಕ್ಕಿಂತ ಹೊರಗಡೆ ಅಂದರೆ ಕೈಗೆ ಸಿಕ್ಕ ತಕ್ಷಣ ನಮಗೆ ಸಿಕ್ಕಿಬಿಡ್ಬೇಕು. ಆ ಥರದ್ದೆಲ್ಲ ಏನು ಸಣ್ಣ ಪುಟ್ಟ ವಸ್ತುಗಳಿದ್ರೆ ಈ ಕಿಟಕಿ ಮೇಲ್ಗಡೆ ಇಟ್ಕೊಂಡಿರ್ತೀವಿ.
ನೋಡಿ, ನಮ್ಮಲ್ಲಿ ಒಂದು ಕೊನೆ ಬಾಳೆಹಣ್ಣು ಪೂರ್ತಿ ಹಣ್ಣಾಗಿದೆ ಆಯಿತಾ. ಯಾರು ಕೂಡ ನೋಡೇ ಇರಲಿಲ್ಲ, ಹಣ್ಣಿಗೆ ಹಾಕಿದ್ದು ನೆನಪೇ ಇಲ್ಲ ನೋಡಿ. ಹಾಗೆ ಹಣ್ಣಿಗೆ ಹಾಕಿದ್ದು ನಂತರ ನೆನಪೇ ಆಗಲಿಲ್ವ ನೋಡೋದಕ್ಕೆ ಹಣ್ಣಾಗಿದೆ ಇಲ್ವಂತ. ಈಗಂತೂ ಪೂರ್ತಿ ಹಣ್ಣಾಗಿಬಿಟ್ಟಿದೆ ನೋಡಿ. ಜಸ್ಟ್ ಮುಟ್ಟರು ಸಾಕು ಇಲ್ಲಿ ನೋಡಿ ಈ ಥರ. ಮತ್ತು ಇದು ಕೊನೆ ನೋಡಿ, ದಂಡೆಲ್ಲನೂ ಪೂರ್ತಿ ಕಪ್ಪು ಕಪ್ಪಾಗಿಬಿಟ್ಟಿದೆ, ಅಷ್ಟು ಹಣ್ಣಾಗಿಬಿಟ್ಟಿದೆ. ಇವತ್ತಿನ ದಿನ ಈಗ ಬಾಳೆಹಣ್ಣಿನ ಕೊನೆಯನ್ನು ಪೂರ್ತಿ ಖಾಲಿ ಮಾಡಿದ್ರೆ ಅಡ್ಡಿಲ್ಲ, ಇಲ್ಲ ಅಂತಂದರೆ ನಾಳೆ ದಿನದೆಲ್ಲ ಹಾಳಾಗೋಗ್ತದೆ. ಹಾಗಾಗಿ ಇದಿಷ್ಟ್ರದ್ದು ಈಗ ಏನಾದರೂ ಒಂದು ರೆಸಿಪಿಗಳನ್ನ ಮಾಡಿಡಬೇಕು. ಸ್ವಲ್ಪ ಬನ್ಸ್ ಮಾಡ್ತೀನಿ, ಆಮೇಲೆ ಇನ್ನೂ ಸ್ವಲ್ಪ ಸುಟ್ಟವನ್ನು ಮಾಡುವ ಅಂತ ಹೇಳಿ. ಸುಟ್ಟವು ಮಾಡಿಟ್ಟರೆ ನಾವು ಒಂದು 3-4 ದಿನವರೆಗೂ ತಿನ್ಬೋದು. ಬನ್ಸ್ ಮಾಡಿದ್ರೆ ನಾಳೆಯಿಂದ ಬೆಳಗಿನ ತಿಂಡಿಗೆ ಆಯ್ತದೆ. ಹಾಗಾಗಿ ಈಗ ಇದಿಷ್ಟ್ರದ್ದು ಸುಟ್ಟವು ಮತ್ತು ಬನ್ಸನ್ನು ರೆಡಿ ಮಾಡ್ತೀನಿ. ಈಗ ಸುಟ್ಟವು ಮಾಡೋದು ತೋರಿಸಿದ್ದೀನಿ ನಾನು. ಹಾಗೆ ನೋಡೋಣ, ಸುಟ್ಟವು ರೆಡಿ ಮಾಡ್ತೀನಿ. ಈಗ ನಾನು ರೆಸಿಪಿ ಬೇಡ ಅನ್ಕೊತಾ ಇದ್ದೀನಿ, ಏಕೆಂತಂದರೆ ಮೊನ್ನೆ ಅಷ್ಟೇ ನಾನು ಸುಟ್ಟವು ಮಾಡುವಂಥ ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ. ಹಾಗಾಗಿ ಇವತ್ತು ಸುಟ್ಟ ಮಾಡುವಂಥ ರೆಸಿಪಿಯನ್ನು ಶೇರ್ ಮಾಡ್ತಾಯಿಲ್ಲ. ಮಾಡಾದ ನಂತರ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ಆಯಿತಾ.
ಬಾಳೆಹಣ್ಣೆಲ್ಲ ಈ ಥರ ಕೊನೆಗಟ್ಲೆನೆ ಹಣ್ಣಾಗ್ಬಿಟ್ರೆ ಇದನ್ನು ಖಾಲಿ ಮಾಡೋದು ಕಷ್ಟ. ಹಾಗೆ ಮತ್ತು ಒಂದೇ ದಿನದಲ್ಲಿ ಬೇಗ ರಾತ್ರಿ ಬೆಳಗೋಲ್ಲರಿಗೆ ಹಾಳಾಗಿ ಹೋಗ್ಬಿಡ್ತದೆ. ಹಾಗಾಗಿ ಇದರದ್ದು ಈ ಥರ ನಾವು ಅಡುಗೆಗಳನ್ನೆಲ್ಲ ಮಾಡಿ ಇಟ್ಕೊಬಿಟ್ರೆ ಒಂದೆರಡು ದಿನವರೆಗೂ ತಿನ್ಬೋದು. ಹಾಗೆ ರೆಡಿ ಮಾಡ್ತಾ ಇದ್ದೊಂದು. ಮತ್ತು ಈ ಬಾಳೆಹಣ್ಣಿಗೆಲ್ಲ ಏನು ಹೇಳಿ, ಸಣ್ಣದು ನುರ್ಜಿನ ಥರ ಹುಳಗಳೆಲ್ಲ ಬರ್ತವೆ. ಮತ್ತು ಅದು ಬಾಳೆಹಣ್ಣಿಗೆ ಬಂದರೆ ಇಡೀ ಮನೆಯೆಲ್ಲ ತುಂಬ್ಕೊಬಿಡುತ್ತೆ, ಒಂಥರ ಗಲೀಜು ಅಂತ ಅನಿಸ್ತಾ ಇರುತ್ತೆ. ಹಂಗಾಗಿ ನಾನು ಇವತ್ತೊಂದು ದಿನನೇ ಖಾಲಿ ಮಾಡಿ ಹಾಕ್ಬಿಡುವ ಅಂತ ಹೇಳಿ ಇಡೀ ಬಾಳೆಗೊನೆನೂ ಸಿಪ್ಪೆ ತೆಗೀತಾ ಇದ್ದೀನಿ ನೋಡಿ. ಹಣ್ಣು ಸ್ವಲ್ಪ ಸಣ್ಣ ಸಣ್ಣ ಹಣ್ಣು ಇದೆ, ಆದರೂ ಸಿಹಿ ಮಾತ್ರ ತುಂಬ ಚೆನ್ನಾಗಿದೆ. ಅಂದರೆ ಇದು ಬಲ್ತಿರುವಂಥ ಕಾಯಾಗಿತ್ತಲ್ಲ, ಹಾಗಾಗಿ ಹಣ್ಣು ಮಾತ್ರ ರುಚಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ಹಾಗೆ ಇದರಲ್ಲಿ ಅರ್ಧ ಆಗುವಷ್ಟು ನಾನು ಬನ್ಸ್ ಮಾಡ್ತೀನಿ, ಹಾಗೆ ಇನ್ನೂ ಅರ್ಧ ಆಗುವಷ್ಟು ಬಾಳೆಹಣ್ಣಿನ ಸುಟ್ಟ ಮಾಡುವಂತ ತಯಾರು ಮಾಡ್ತಾ ಇದ್ದೀನಿ. ಈ ಸರಿ ನಾನು ಬಾಳೆಹಣ್ಣಿನ ಸುಟ್ಟವನ್ನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ಯಾಕೆಂತಂದರೆ ಇನ್ನೊಂದು ಸರಿ ನಾನು ರವೆ ಹಾಕಿ ಬಾಳೆಹಣ್ಣಿನ ಸುಟ್ಟವನ್ನು ಹೇಗೆ ಮಾಡೋದಂತ ತೋರಿಸ್ತೀನಿ. ಈ ಸರಿ ರವೆ ಸ್ವಲ್ಪ ಅಂದರೆ ಸ್ವಲ್ಪನೇ ಹಾಕಿದ್ದೀನಿ, ಮತ್ತು ಮೈದಾ ಸ್ವಲ್ಪ ಜಾಸ್ತಿ ಹಾಕಿ ಬಾಳೆಹಣ್ಣಿನ ಸುಟ್ಟವನ್ನು ರೆಡಿ ಮಾಡ್ತಾ ಇದ್ದೀನಿ. ಕಾಯಿ, ಮೈದಾ ಹಿಟ್ಟು ಹಾಗೆ ಸ್ವಲ್ಪ ರವೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆ ಹಾಕಿ ಸರಿ ಮಾಡಿ ಗಿವುಚಿ ಕಲಸಿ ಎಣ್ಣೆಯಲ್ಲಿ ಸಣ್ಣ ಸಣ್ಣ ಉಂಡೆ ಮಾಡಿ ಬಿಟ್ಟರೆ, ಮತ್ತು ಇದನ್ನು ಬೇಯಿಸೋದು ಮಾತ್ರ ತುಂಬ ಸುಲಭ ನೋಡಿ. ಬೇಗ ಅಂದರೆ ಬೇಗ ಬೆಂದುಬಿಡುತ್ತೆ. ಸ್ವಲ್ಪ ಬಣ್ಣ ಚೇಂಜ್ ಆಗ್ತಿದ್ದಂಗೆ ತೆಗೆದುಬಿಟ್ರೆ ಸಾಕಾಯ್ತು. ತೆಗೆದಾದ ನಂತರನೇ ಮತ್ತೆ ಇದಕ್ಕೆ ಬಣ್ಣ ಬರೋದಿರ್ತದೆ ನೋಡಿ. ಹಾಗಾಗಿ ಸ್ವಲ್ಪ ಬಣ್ಣ ಬರ್ತಿದ್ದಂಗೆ ತೆಗೆದುಬಿಟ್ರೆ ಗಟ್ಟಿನೂ ಕೂಡ ಆಗೋದಿಲ್ಲ. ಜಾಸ್ತಿ ಬೇಯಿಸಬಾರ್ದು ಇದಂತೂ ಸತ್ಯ ಗೈಸ್. ಹಾಗಾಗಿ ಬೇಗನೆ ಸ್ವಲ್ಪ ಕೆಂಪಾಗಲ್ವರೆಗೆ ಇಟ್ಟು ನಾವು ತೆಗೆದುಬಿಟ್ರೆ ಸಾಕಾಯ್ತದೆ. ಹಾಗೆ ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿ ತೆಗೆಯೋದು. ಮತ್ತು ಫೈನಲ್ ಆಗಿ ಬಾಳೆಹಣ್ಣಿನ ಸುಟ್ಟವು ರೆಡಿ ಆಯಿತು. ತುಂಬಾ ರುಚಿಯಾಗಿ ಬಂದಿರುತ್ತೆ. ನೀವು ಕೂಡ ಇದೇ ಥರ ಮಾಡ್ಕೊಂಡು ತಿನ್ನಿ.
ಓಕೆ ಫ್ರೆಂಡ್ಸ್, ಬೆಳಿಗ್ಗೆಯಿಂದ ಮನೆ ಕಡೆ ನಂದೆಲ್ಲ ಕೆಲಸನೂ ಮುಗೀತು. ಈಗ ತೋಟಕ್ಕೆ ಬಂದು ಹಾಳಿ ಕಟ್ಕೊಂಡು ಹೋಗ್ಬಿಟ್ರೆ ಮತ್ತೆಲ್ಲ ಕೆಲಸನೂ ಆಗುತ್ತೆ ಆಯಿತಾ. ಹಾಗೆ ನೋಡಿ ಬಾಳೆಹಣ್ಣಿನ ಸುಟ್ಟವು ಎಲ್ಲನೂ ಮಾಡ್ಕೊಂಡು ಈಗ ತಿಂತಾ ಬಂದಿದ್ದೇನೆ ತೋಟಕ್ಕೆ. ನಾಳಿನ ತಿಂಡಿಗೆ ಬನ್ಸ್ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಹಿಟ್ಟು ಬನ್ಸಲ್ಲ ಸರಿಗೆ ಬನ್ಸಿನ ಹಿಟ್ಟನ್ನು ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಇನ್ನು ಬೆಳಗ್ಗೆ ಎದ್ದು ಬನ್ಸ್ ಮಾಡಿದರೆ ಅಷ್ಟೇ ಆಯಿತು. ಹಾಗೆ ನೋಡಿ ಸುಟ್ಟವು ಚೆನ್ನಾಗಿ ಬಂದಿದೆ. ನನಗೆ ಅಂದರೆ 2 ದಿನ ನಂತರ ಎಲ್ಲ ಚಲೋ ಆಗೋದಿಲ್ಲ, ಬಿಸಿ ಬಿಸಿ ಇರುವಾಗ ತಿಂದರೆ ನನಗೊಂಥರ ತುಂಬ ಇಷ್ಟ ಆಗ್ತದೆ. ಹಾಗಾಗಿ ಆಯಿತಾ ಗೈಸ್, ಇವತ್ತೊಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್. ಯಾಕೆಂತಂದರೆ ಮೈದಾ ಸ್ವಲ್ಪ ಹಾಕಿದ್ನಲ್ಲ, ರವೆ ಮತ್ತು ಮೈದಾ ಎರಡನ್ನೂ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಒಳ್ಳೆ ಕ್ರಿಸ್ಪಿಯಾಗಿದೆ. ಅವತ್ತೊಂದು ತುಂಬ ಸ್ಮೂತಾಗಿತ್ತು, ಇವತ್ತೊಂದು ಸ್ಮೂತ್ ಆಗಿದೆ ನೋಡಿ. ಅದು ಸ್ವಲ್ಪ ಕ್ರಿಸ್ಪಿ ಇದೆ, ಭಾರಿ ರುಚಿ ಆಗ್ತದೆ. ನೀವು ಕೂಡ ಮನೇಲಿ ಮಾಡ್ಕೊಂಡು ತಿನ್ನಿ ಆಯಿತಾ. ಈಗ ಸ್ವಲ್ಪ ಹಾಳೆಗಳನ್ನೆಲ್ಲ ಕಟ್ಕೊಂಡು ನಾನು ಮನೆಗೆ ಹೋಗ್ತೀನಿ. ಇವತ್ತಿಂದು ನಂದು ಎಲ್ಲ ಕೆಲಸಗಳು ಡನ್ ಆಯಿತಾ. ಹಾಗೆ ಈಗ ತೋಟದಲ್ಲಿದ್ದೀನಿ. ಸಂಜೆ ಆಯಿತು, ಸಂಜೆ ಒಂದು 5 ಗಂಟೆ ಆಯಿತು ಅಂತಲೇ ಹೇಳ್ಬೋದು. ಈಗ ಏನಂತಂದರೆ ಅಡಿಕೆ ಮರಗಳೆಲ್ಲ ಸಿಂಗಾರ ಬಿಡುವಂಥ ಸಮಯನ, ಹಾಗಾಗಿ ಪ್ರತಿಯೊಂದು ಅಡಿಕೆ ಮರಗಳು ಕೂಡ ಈಗ ಸಿಂಗಾರವನ್ನು ಬಿಟ್ಟು ಅಡಿಕೆ ಆಗುವಂಥ ಸ್ಟೇಜು. ಹಾಗಾಗಿ ಹಾಳೆ ನಮಗೆ ಎಷ್ಟು ಸಿಗ್ತದೆ ನೋಡಿ ಅಷ್ಟೇ ಪ್ರಮಾಣದಲ್ಲಿ ಹುಂಬಾಳೆಗಳು ಕೂಡ ಬೀಳ್ತವೆ. ಈ ಹುಂಬಾಳೆಗಳನ್ನೆಲ್ಲ ನಾನು ಮನೆಗೆ ಎಂತಕ್ಕೆ ತಗೊಂಡು ಹೋಗ್ತೀನಿ ಅಂತಂದರೆ ಸುಂದರಿಯವರೆಲ್ಲ ತಿಂತಾರೆ, ಅವರಿಗೆಲ್ಲ ಇಷ್ಟ ಈ ಹುಂಬಾಳೆ ಅಂತಂದರೆ. ಹಾಗಾಗಿ ಈ ಹುಂಬಾಳೆಗಳನ್ನು ಹಾಳೆಗಳ ಜೊತೆಗೆ ತಗೊಂಡು ಹೋಗ್ತೀನಿ, ಸುಂದರಿಯವರಿಗೆ ಹಾಕೋಕ್ಕಾಗ್ತದೆ ಅಂತ. ಹಾಗೆ ಇವತ್ತು ಇಷ್ಟು ಹಾಳೆಗಳು ಸಿಕ್ತು. ಮತ್ತು ಇವತ್ತು ಹಾಳೆಗಳು ಕಡಿಮೆ ಸಿಕ್ಕಿದೆ, ತುಂಬ ಸಿಕ್ತಿತ್ತು ಹಾಳೆ, ಇವತ್ತು ಮಾತ್ರ ಕಡಿಮೆ ಸಿಕ್ಕಿದೆ ಅಂತಕ್ಕಂತ ಗೊತ್ತಿಲ್ಲ. ಒಂದೊಂದು ದಿನ ಒಂದೊಂದು ಥರ ಸಿಗ್ತದೆ ನೋಡಿ. ಹಾಗೆ ಅಡಿಕೆ ಮರಗಳೆಲ್ಲ ಹಾಳೆಗಳನ್ನೆಲ್ಲ ಹೇಗೆ ಬೀಳಿಸ್ತದೆ ಹಾಗೆ ನಮಗೆ ಹಾಳೆಗಳೆಲ್ಲ ಸಿಗ್ತಾ ಹೋಗೋದಲ್ವ. ಹಾಗೆ ಇವತ್ತಿನೆಲ್ಲ ಕೆಲಸಗಳು ಮುಗೀತು ಗೈಸ್ ನಂದು. ಮತ್ತು ಇವತ್ತಿನ ಬ್ಲಾಗ್ ಕೂಡ ನಿಮಗೆ ಇಷ್ಟವಾಗಿರುತ್ತೆ ಅನ್ಕೋತೆ. ಇಷ್ಟವಾದರೆ please like, share, comment and subscribe ಮಾಡೋದನ್ನು ಮರಿಬೇಡಿ. ಇನ್ನು ನಾಳೆ ಬ್ಲಾಗಲ್ಲಿ ಖಂಡಿತವಾಗ್ಲೂ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you friends.